ಹಲೋ, ನಮಸ್ತೆ, welcome back to my channel guys. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಆರು ಗಂಟೆಗೆ ಬಿಗ್ ಬಾಸ್ ಸೀಸನ್ ಇಲೆವೆನ್ ಸ್ಟಾರ್ಟ್ ಆಗ್ತದೆ. ಬಟ್ ಕೆಲವರೆಲ್ಲ ಹೇಳ್ತಾರೆ, ಅಂದರೆ ತುಂಬಾ ಬ್ಯುಸಿ ಇರ್ತಾರೆ, ಆರು ಗಂಟೆಗೆಲ್ಲ ನೋಡ್ಲಿಕ್ಕಾಗೋದಿಲ್ಲ ಅವರಿಗೆ. ಆಗ ಏನು ಮಾಡಬೇಕು ಅಂತ ಹೇಳಿದರೆ, ಜಿಯೋ ಸಿನಿಮಾ ಅಂದರೆ ನಿಮಗೆಲ್ಲರಿಗೆ ಈಗ ಗೊತ್ತಿರ್ಬೋದು, ಜಿಯೋ ಟಿ ವಿ ಅಂತ ಏನು ಬರ್ತದೆ ನೋಡಿ, ಅದನ್ನು ಇನ್ಸ್ಟಾಲ್ ಮಾಡಲಿಕ್ಕಾಗ್ತದೆ. ಜಿಯೋ ಯೂಸರ್ಸ್ನವರಿಗೆ ಇದು ನೋ ಪ್ರಾಬ್ಲಮ್ ಆಗ ಅಂದರೆ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅವರಿಗೆ ಇನ್ಸ್ಟಾಲ್ ಮಾಡ್ಬೋದು. ಅದರಲ್ಲಿ ಇನ್ಸ್ಟಾಲ್ ಮಾಡಿ ಸರ್ಚಿಗೆ ಆಪ್ಷನ್ ಕೊಟ್ಟು ಬಿಗ್ ಬಾಸ್ ಸೀಸನ್ ಇಲೆವೆನ್ ಕನ್ನಡ ಅಂತ ನೋಡಿ ಕ್ಲಿಕ್ ಮಾಡುವಾಗ ಅದರಲ್ಲಿ ನಿಮಗೆ ಫಸ್ಟ್ ಎಪಿಸೋಡ್, ಸೆಕೆಂಡ್ ಎಪಿಸೋಡ್ ಎಲ್ಲ ಬರ್ತದೆ. ಸೊ ನೋ ಪ್ರಾಬ್ಲಮ್. ಅಂದರೆ ಕೆಲವರಿಗೆಲ್ಲ ಇವತ್ತು ನೋಡ್ಲಿಕ್ಕೆ ಆಗದಿದ್ದವರಿಗೆಲ್ಲ ನಾಳೆ ಕೂಡ ನೋಡ್ಬೋದು ಅಂತ ಹೇಳ್ಬೋದು Bigg Boss season eleven. But miss ಮಾಡದೆ ನೋಡಿ ಅಂತ ಹೇಳಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ಜಿಯೋ ಸಿನಿಮಾ ಕೆಲವರೆಲ್ಲ ಹೇಳ್ತಾರೆ ಜಿಯೋ ಜಿಯೋ ಸಿಮ್ನವರಿಗೆ ಮಾತ್ರ ಯೂಸ್ ಆಗ್ತದೆ, ಅಂದರೆ ನಮಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಎಲ್ಲ ಆಲ್ಮೋಸ್ಟ್ ಬರ್ತದೆ, ಆಲ್ಮೋಸ್ಟ್ ಎಲ್ಲರ ಹತ್ರ ಜಿಯೋ ಜಿಯೋ ಸಿಮ್ಮೇ ಇರೋದು. ಪ್ಲಸ್ ಏರ್ಟೆಲ್ ಯೂಸರ್ಸ್ನವರಿಗೆ ನೋ ಪ್ರಾಬ್ಲಮ್, ನೀವು ಕೂಡ ಪ್ಲೇಸ್ಟೋರಿಗೆ ಹೋಗಿ ಇನ್ಸ್ಟಾಲ್ ಮಾಡಿ ನೋಡಿ ಅಂತ ಹೇಳಿ ಗಾಯ್ಸ್. ನೋಡುವ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.